ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು Dr.Aamruutha K, ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ವೈದ್ಯೆ, ಅನಂತ ಕ್ಲಿನಿಕ್, ಪೆರ್ಡೂರು. ವಯಸ್ಕರ ವ್ಯಕ್ತಿಗಳಲ್ಲಿ ಗಂಟು ನೋವು ಮತ್ತು ಗಂಟಲ್ಲಿ ತುಂಬಾ ಸ್ಟಿಫ್ನೆಸ್ ಕಾಣುವಂಥದ್ದು, ಬೆಳಗ್ಗೆ ಎದ್ದ ಕೂಡಲೇ ನಡಿಲಿಕ್ಕೆ ಆಗುದಿಲ್ಲ, ಆ ರೀತಿಯ ಗಂಟು ನೋವು ಕಾಣ್ಲಿಕ್ಕೆ ಶುರುವಾಗ್ತದೆ. ಇದು ಮೇನ್ ಆಗಿ ಆಸ್ಟಿಯೋ ಆರ್ಥ್ರೈಟಿಸ್ ಅಥವಾ ಸಂಧಿವಾತದಲ್ಲಿ ಕಾಣುವಂಥದ್ದು. ಸೊ ಇಂದಿನ ಸಂಚಿಕೆಯಲ್ಲಿ ನಾವು ಸಂಧಿವಾತ ಅಂದ್ರೆ ಏನು ಅಥವಾ ಆಸ್ಟಿಯೋ ಆರ್ಥ್ರೈಟಿಸ್ ಅಂದ್ರೆ ಏನು ಅಂತ ತಿಳಿದುಕೊಳ್ಳೋಣ. ಸೊ ಸಂಧಿವಾತ ಅಥವಾ ಆಸ್ಟಿಯೋ ಆರ್ಥ್ರೈಟಿಸ್ ಅಂತ ಹೇಳಿದ್ರೆ ನಮ್ಮ ಎಲುಬಿನ ಮೇಲೆ ಒಂದು ಮೃದುವಾದ ಎಲುಬು ಅಂದ್ರೆ ಕಾರ್ಟಿಲೇಜ್ ಇರುತ್ತೆ. ಸೊ ಈ ಕಾರ್ಟಿಲೇಜ್ ಅಲ್ಲಿ ಏನಾದ್ರೂ ವೇರ್ ಅಂಡ್ ಟೇರ್, ಅಲ್ಲಿ ಇರುವಂತಹ ಕಾರ್ಟಿಲೇಜ್ಗೆ ಏನಾದ್ರೂ ತೊಂದರೆ ಆಗ್ತಾ ಇದ್ರೆ ಅದಕ್ಕೆ ನಾವು ಆಸ್ಟಿಯೋ ಆರ್ಥ್ರೈಟಿಸ್ ಅಥವಾ ಸಂಧಿವಾತ ಅಂತ ಕರಿತೇವೆ. ಇದು ಸಾಮಾನ್ಯವಾಗಿ ವಯಸ್ಕರ ವ್ಯಕ್ತಿಗಳಲ್ಲಿ ಮತ್ತು ಓವರ್ ವೇಟ್ ಅಥವಾ ಒಬೀಸ್ ಪರ್ಸನ್ ಅಲ್ಲಿ ಕಾಣಿಸ್ಕೊಳ್ತದೆ. ಒಬೇಸಿಟಿ ಯಾಕೆ ಕಾರಣ ಅಂತ ಹೇಳಿದ್ರೆ, ಮೇಲೆ ದೇಹ ತುಂಬಾ ಭಾರವಾಗಿದ್ರೆ ಅವರ ಕಾಲುಗಂಟಲ್ಲಿ ನಾವು ಸಂಧಿವಾತ ಕಾಣಿಸ್ಕೊಳ್ಬಹುದು. ಅವರ ಭಾರ ಕಾಲುಗಂಟು ತಡಿಲಿಕ್ಕೆ ಆಗದೆ ಕಾಲುಗಂಟಲ್ಲಿ ಅಥವಾ ಮಣಿಕಾಲುಗಂಟಲ್ಲಿ ಈ ಸಂಧಿವಾತ ಕಾಣಿಸ್ಲಿಕ್ಕೆ ತುಂಬಾ ಸಾಧ್ಯತೆ ಇರ್ತದೆ. ತುಂಬಾ ಕೆಲಸ ಮಾಡುವ ವ್ಯಕ್ತಿಗಳಲ್ಲಿ, ಫಾರ್ಮರ್ಸ್ ಅಥವಾ ರೈತರಲ್ಲಿ ನಾವು ಇದನ್ನು ಕಾಣ್ಬಹುದು. ಅವರಲ್ಲಿ ಓವರ್ ಯೂಸ್ ಆಫ್ ಜಾಯಿಂಟ್ ಆಗುತ್ತೆ. ಜೆನೆಟಿಕ್ ಆಗಿರ್ಬೋದು, ಹುಟ್ಟಿನಿಂದನೇ ಕೆಲವೊಬ್ಬರಿಗೆ ಸಂಧಿವಾತ ಅಂದ್ರೆ ಕಾರ್ಟಿಲೇಜ್ ಮೃದು ಎಲ್ಬಲ್ಲಿ ತೊಂದರೆ ಕಾಣಿಸ್ಕೊಳ್ತಾ ಇರ್ತದೆ. ಸೊ ಅವರಿಗೆ ಸಂಧಿವಾತ ಹುಟ್ಟಿನಿಂದನೇ ಬರುವಂತದ್ದು. ಇಂಜುರಿ ಆಗುವಂಥದ್ದು, ನಮ್ಮ ಗಂಟಿಗೆ ಏನಾದ್ರೂ ನಾವು ಬಿದ್ದು ಪೆಟ್ಟಾದಾಗ ಅಲ್ಲಿ ಮೃದು ಎಲ್ಬಿಗೆ ಏನಾದ್ರೂ ತೊಂದರೆ ಬಂದ್ರೆ, ಅಲ್ಲಿ ವೇರ್ ಅಂಡ್ ಟೇರ್ ಆದ್ರೆ ಅದು ಸಂಧಿವಾತಕ್ಕೆ ಈಡಾಗ್ತದೆ. ಸೊ ಸಂಧಿವಾತ ಅಂತಾನೆ ಹೇಳ್ಬೇಕಿದ್ರೆ ಗಂಟಲಿ ನೋವು ಇರುವಂತದ್ದು, ಯಾಕಂದ್ರೆ ಒಳಗಿನ ಕಾರ್ಟಿಲೇಜ್ ಅಲ್ಲಿ ವೇರ್ ಅಂಡ್ ಟೇರ್ ಆಗಿದೆ. ಸೊ ಅಲ್ಲಿ ಎಲುಬು ಅಲ್ಲಿ ಇರುವಂತಹ ಹೀಗೆ ಒಂದು ಎಲುಬಿರುವಾಗ ಇದ್ರ ಮೇಲೆ ಒಂದು ಕವರಿಂಗ್ ಇರ್ತದೆ. ಸೊ ಅಲ್ಲಿ ಏನಾದ್ರೂ ತೊಂದರೆ ಬಂದಾಗ ನಾವು ನಡಿಬೇಕಿದ್ರೆ ನಮ್ದು ಎರಡೂ ಗಂಟುಗಳು ತಾಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅಂದ್ರೆ ಗಟ್ಟಿಯಾಗಿರುವಂತಹ ಎಲುಬುಗಳು ತಾಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ಆ ಟೈಮಲ್ಲಿ ನೋವು ಕಾಣಿಸ್ಕೊಳ್ತದೆ. ಕಾಲು ಗಂಟಿನಲ್ಲಿ ಸ್ಟಿಫ್ನೆಸ್ ಆಗಿರುವಂತದ್ದು, ಗಟ್ಟಿ ಹಿಡ್ಕೊಂಡಾಗೆ ಆಗಿರುವಂತದ್ದು, ಬೆಳಗ್ಗೆ ಎದ್ದ ಕೂಡಲೇ ನಿಮ್ಗೆ ಕಾಲು ಮಡ್ಚಲಿಕ್ಕೆ ಆಗುದಿಲ್ಲ. ಅದು ನಿಮ್ಗೆ ಮೇನ್ ಆಗಿ ಗಂಟಿನ ಹಿಂಭಾಗದಲ್ಲಿ ಹಿಡ್ಕೊಂಡ ರೀತಿಯಂತಹ ಫೀಲ್ ಆಗುವಂತದ್ದು. ಕ್ರಿಪಿಟೇಷನ್ ಅಥವಾ ಚಟ ಚಟ ಅನ್ನುವ ಸೌಂಡ್ ಕೇಳಲಿಕ್ಕೆ ಸ್ಟಾರ್ಟ್ ಆಗ್ತದೆ ಗಂಟಿನ ಮಧ್ಯದಲ್ಲಿ. ನಡಿಬೇಕಿದ್ರೆ ನೀವು ಕರಕರ ಸೌಂಡ್ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಯಾಕಂದ್ರೆ ಘರ್ಷಣೆ ಆಗೋದ್ರಿಂದ, ಕಾರ್ಟಿಲೇಜ್ ಅಲ್ಲಿ ಹಾಳಾಗಿರೋದ್ರಿಂದ ಈ ರೀತಿಯಾದ ಶಬ್ದ ಬರ್ತದೆ. ನೆಕ್ಸ್ಟ್ ನಿಮ್ಮ ಕಾಲುಗಂಟು ಊದ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಉರಿ ಊತ ಬರ್ತದೆ, ಹೊರಗಿಂದ ಸ್ವೆಲ್ಲಿಂಗ್ ಬರುವಂತದ್ದು. ಗಂಟಿನ ಮೊಬಿಲಿಟಿ ಮತ್ತೆ ರೇಂಜ್ ಆಫ್ ಮೋಷನ್ಗೆ ತುಂಬಾ ಎಫೆಕ್ಟ್ ಆಗ್ತದೆ. ಮೊದ್ಲಿನ ರೀತಿಯಾಗಿ ಗಂಟು ಮಡ್ಚ್ಲಿಕ್ಕೆ ಆಗುದಿಲ್ಲ ಅಥವಾ ಮೊದ್ಲಿನ ರೀತಿಯಾಗಿ ಗಂಟು ಕೆಲಸ ಮಾಡ್ತಾ ಇರೋದಿಲ್ಲ. ಇನ್ನು ಹೀಗೆ ನೀವು ಬಿಟ್ರೆ ಜಾಯಿಂಟ್ ಡಿಫಾರ್ಮಿಟಿ, ಗಂಟಿನ ಶೇಪ್ ಅಲ್ಲೇ ಚೇಂಜ್ ಆಗುವಂಥದ್ದು. ನೀವು ನೋಡಿರ್ಬೋದು, ಸಂಧಿವಾತದಲ್ಲಿ ಗಂಟು ಬೋ ಶೇಪ್ ಆಗಿ ಬಿಲ್ಲಿನ ಶೇಪ್ ಅಲ್ಲಿ ಬದಲಾಗ್ತದೆ. ನೀವು ಪ್ರಾಪರ್ ಆಗಿ ಎಕ್ಸಸೈಸ್ ಮಾಡಿದ್ರೆ ಈ ಬೋಲೆಗ್ ಇರುವುದನ್ನು ಅಂದ್ರೆ ಜಾಯಿಂಟ್ ಡಿಫಾರ್ಮಿಟಿ ಆಗಿರೋದನ್ನು ಸರಿ ಮಾಡಬಹುದು.
ಸಂಧಿವಾತದಿಂದ ದೂರ ಆಗ್ಲಿಕ್ಕೆ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗದಲ್ಲಿ ಏನ್ ಟ್ರೀಟ್ಮೆಂಟ್ ಇದೆ ಅಂತ ತಿಳಿದುಕೊಳ್ಳೋಣ. ಇದು ನಿಮ್ಮ ಮನೆಯಲ್ಲೂ ಕೂಡ ನೀವು ಮಾಡ್ಕೊಳ್ಬಹುದು. ನೀವು ಹೈಡ್ರೋಥೆರಪಿ ಮಾಡ್ಬೋದು. ಹೈಡ್ರೋಥೆರಪಿ ಅಂತ ಹೇಳಿದ್ರೆ ನೀರನ್ನು ಉಪಯೋಗಿಸಿ ಟ್ರೀಟ್ಮೆಂಟ್ ಅನ್ನು ಮಾಡ್ಕೊಳ್ಳುವಂಥದ್ದು. ನೀವು ಬಿಸಿ ನೀರಿನಲ್ಲಿ ಸ್ನಾನ ಮಾಡೋದು ಅಥವಾ ಬಿಸಿ ನೀರನ್ನು ನಿಮ್ಮ ಗಂಟಿನ ಮೇಲೆ ಹಾಕಿದ್ರೆ ಅಲ್ಲಿ ಇರುವಂತಹ ಸ್ಟಿಫ್ನೆಸ್ ಮತ್ತೆ ನೋವು, ನಿಮ್ಮ ಬ್ಲಡ್ ಸರ್ಕ್ಯುಲೇಷನ್, ರಕ್ತದ ಸಂಚಾರ ಇಂಪ್ರೂವ್ಮೆಂಟ್ ಆಗಿ ಅಲ್ಲಿರುವಂತಹ ನೋವು ಮತ್ತು ಸ್ಟಿಫ್ನೆಸ್ ಕಮ್ಮಿ ಆಗ್ತದೆ. ಹೀಗೆ ಉರಿ ಊತ ಅಥವಾ ಅಲ್ಲಿ ಸ್ವೆಲ್ಲಿಂಗ್ ಆಗಿದೆ, ಬಾತಿದೆ ಅಂತ ಹೇಳಿದ್ರೆ ಅಲ್ಲಿ ನೀವು ಕೋಲ್ಡ್ ಕಂಪ್ರೆಸ್ ಅಂದ್ರೆ ತಣ್ಣೀರು ಬಟ್ಟೆಯನ್ನು ನಿಮ್ಮ ಕಾಲುಗಂಟು ಮೇಲೆ ಇಟ್ಕೊಳ್ಬೇಕು. ಇದನ್ನು ಪ್ರತಿದಿನ ಒಂದು ಹದಿನೈದು ನಿಮಿಷ ತನಕ ಮಾಡ್ಬೇಕು. ಒಮ್ಮೆ ಬಿಸಿ ನೀರು ಹಾಕ್ಬೇಕು ಒಂದು ಟೂ ಮಿನಿಟ್ಸ್, ಮತ್ತೆ ಒನ್ ಮಿನಿಟ್ ನೀವು ಕೋಲ್ಡ್ ಕಂಪ್ರೆಸ್ ನಾನು ಹೇಳಿದೆಲ್ಲ ತಣ್ಣೀರು ಬಟ್ಟೆ ನಿಮ್ಮ ಗಂಟಿನ ಮೇಲೆ ಇಡ್ಬೇಕು. ಇದನ್ನೇ ನೀವು ಕಂಟಿನ್ಯೂಸ್ ಫಿಫ್ಟೀನ್ ಮಿನಿಟ್ಸ್ ಮಾಡ್ಬೇಕು. ಮಡ್ ಥೆರಪಿ, ಮಣ್ಣನ್ನು ಉಪಯೋಗಿಸಿ ಮಾಡುವಂತಹ ಟ್ರೀಟ್ಮೆಂಟ್. ಸೊ ಇದು ಔಷಧಿ ಯುಕ್ತ ಮಣ್ಣಾಗಿರ್ತದೆ. ಸೊ ಈ ಬಿಸಿ ನೀರಿಗೆ ಮಣ್ಣನ್ನು ಹಾಕಿ ಮಿಕ್ಸ್ ಮಾಡಿ ಅದು ಲೇಪನ ತರ ಆಗ್ಬೇಕು. ಅದನ್ನು ನೀವು ನಿಮ್ಮ ಗಂಟಿನ ಮೇಲೆ ಲೇಪನೆಯನ್ನು ಮಾಡ್ಬೇಕು. ಸೊ ಇದನ್ನು ಕೂಡ ನೀವು ಹತ್ತು ಹದಿನೈದು ನಿಮಿಷ ಬಿಟ್ಟು ತೆಗೆದಾಗ ನಿಮ್ಗೆ ಅಲ್ಲಿರುವಂತಹ ನೋವು ಕಮ್ಮಿ ಆಗ್ತದೆ. ಉರಿ ಊತ ಅಥವಾ ಬಾತಿರುತ್ತಲ್ವಾ ಏನು ಗಂಟು, ಅದು ಕೂಡ ಕಮ್ಮಿ ಆಗ್ತದೆ. ಮತ್ತೆ ವ್ಯಾಯಾಮ ಅಥವಾ ಯೋಗವನ್ನು ಮಾಡ್ಬೇಕು. ಸೊ ಗಂಟು ನೋವು ಇದ್ದವರು, ನಂಗೆ ಗಂಟು ಮಡ್ಸ್ಲಿಕ್ಕೆ ಆಗ್ತಿಲ್ಲ, ನಡಿಲಿಕ್ಕೆ ಆಗ್ತಿಲ್ಲ, ವ್ಯಾಯಾಮ ಹೇಗೆ ಮಾಡುದು ಅಂತೀರ. ನಿಮ್ಮ ಗಂಟಲ್ಲಿ ಇರುವಂತಹ ಮೃದುವಾಗಿರುವಂತಹ ಎಲುಬು ಅಥವಾ ಕಾರ್ಟಿಲೇಜ್ ರೀಜನರೇಷನ್ಗೆ ಹೆಲ್ಪ್ ಮಾಡ್ತದೆ. ಅಲ್ಲಿ ಸರಿಯಾಗಿ ರಕ್ತ ಸಂಚಾರವನ್ನು ಮಾಡಿ. ಮತ್ತೆ ನೀವು ಈ ವ್ಯಾಯಾಮ ಮಾಡೋದ್ರಿಂದ ನಿಮ್ಮ ಕಾಲು ಸ್ಟಿಫ್ನೆಸ್ ಅದು ಕಮ್ಮಿ ಆಗ್ತದೆ, ಮತ್ತೆ ಪೇನ್ ಕೂಡ ರಿಲೀಫ್ ಆಗ್ತದೆ. ಯಾರಿಗೆ ಗಂಟು ನೋವು ಇನ್ನೂ ತನಕ ಬರ್ಲಿಲ್ಲ, ಅವರು ಪ್ರತಿದಿನ ವ್ಯಾಯಾಮ ಮಾಡೋದ್ರಿಂದ ನಿಮ್ಮ ಗಂಟು ಸಂಧಿ ವಾತವನ್ನು ಮುಂದಕ್ಕೆ ದೂಡಬಹುದು. ಆಹಾರದಲ್ಲಿ ಏನೆಲ್ಲ ಬದಲಾವಣೆ ಮಾಡ್ಕೊಳ್ಬಹುದು? ಆಹಾರ ಅತ್ಯಂತ ಮುಖ್ಯವಾಗಿರುವಂಥದ್ದು. ಯಾಕೆಂದ್ರೆ ಆಹಾರದಲ್ಲಿ ನಮ್ಗೆ vitamin D, calcium, vitamin K, omega three fatty acid ಇದೆಲ್ಲ ಇಂಪಾರ್ಟೆಂಟ್ ಆಗಿರುವಂಥದ್ದು, ನಮ್ಮ ಗಂಟಿಗೆ ಬೇಕಾಗಿರುವಂಥದ್ದು. ತರಕಾರಿ ಮತ್ತು ಹಣ್ಣುಗಳನ್ನು ಹೆಚ್ಚಾಗಿ ಉಪಯೋಗಿಸಿ. ಇದರಲ್ಲಿ ಹೆಚ್ಚಾಗಿ ಆಂಟಿ ಆಕ್ಸಿಡೆಂಟ್ಸ್ ಅಂಶ ತುಂಬಾ ಜಾಸ್ತಿ ಇರುವಂಥದ್ದು. ತರಕಾರಿಗಳಲ್ಲಿ ನೀವು ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ನಂತರ ಬದನೆಕಾಯಿ, ನುಗ್ಗೆಕಾಯಿ ಈ ರೀತಿಯ ತರಕಾರಿಯನ್ನು ಹೆಚ್ಚಾಗಿ ಬಳಸ್ಕೊಳ್ಬೇಕು. ಮತ್ತೆ ಹಣ್ಣುಗಳಲ್ಲಿ ಬಾಳೆಹಣ್ಣು, ಇದರಲ್ಲಿ ಮೆಗ್ನೀಷಿಯಂ ಕೂಡ ಇದೆ ಮತ್ತು ಕ್ಯಾಲ್ಸಿಯಂ ಕೂಡ ಇದೆ. ಮತ್ತು ಸೊಪ್ಪು ತರಕಾರಿಯನ್ನು ಉಪಯೋಗಿಸ್ಬೇಕು. ಸೊಪ್ಪು ತರಕಾರಿಗಳಲ್ಲಿ ಪಾಲಕ್ ಸೊಪ್ಪು, ಹರಿವೆ ಸೊಪ್ಪು, ಮೆಂತೆ ಸೊಪ್ಪು, ಇದರಲ್ಲಿ ಹೈಯೆಸ್ಟ್ ವೈಟಮಿನ್ ಕೆ, ನಂತರದಲ್ಲಿ ಕ್ಯಾಲ್ಸಿಯಂ ಅಂಶ ತುಂಬಾನೇ ಹೆಚ್ಚಾಗಿರುವಂಥದ್ದು. ನಿಮ್ಮ ಕಾಲಿಗೆ ಎಣ್ಣೆ ಮಸಾಜ್ ಅನ್ನು ಮಾಡುವಂಥದ್ದು. ಸೊ ಎಣ್ಣೆ ಯಾವ್ದು ಉಪಯೋಗಿಸ್ಬೇಕು ಅಂತ ಹೇಳಿದ್ರೆ ಮಹಾನಾರಾಯಣ ತೈಲವನ್ನು ಉಪಯೋಗಿಸ್ಬೇಕು. ಇದರಲ್ಲಿ ಹುರುಳಿಕಾಳು ಮತ್ತು ಅಶ್ವಗಂಧ ಇತ್ಯಾದಿ ಹಲವಾರು ಔಷಧಿ ಅಂಶದ ಹರ್ಬ್ಸ್ ಇದೆ ಇದರಲ್ಲಿ.
ಈ ಎಣ್ಣೆಯಿಂದ ನಿಮ್ಮ ಗಂಟುಗಳಿಗೆ ರಕ್ತ ಸಂಚಾರ ಇಂಪ್ರೂವ್ಮೆಂಟ್ ಆಗ್ತದೆ, ನಂತರ ಅಲ್ಲಿರುವಂತಹ ನೋವು ಕಮ್ಮಿ ಆಗ್ತದೆ, ಮತ್ತೆ ಉರಿಯೂತ ಕೂಡ ಕಮ್ಮಿ ಆಗ್ತದೆ. ಎಳ್ಳೆಣ್ಣೆಯನ್ನು ಉಪಯೋಗಿಸ್ಬೇಕು. ಎಳ್ಳೆಣ್ಣೆ ನಿಮ್ಮ ನೋವು ಕಮ್ಮಿ ಮಾಡ್ತದೆ, ಮತ್ತೆ ಅಲ್ಲಿರುವಂತಹ ಸ್ಟಿಫ್ನೆಸ್, ಕಾಲು ಹಿಡ್ಕೊಂಡ ರೀತಿ, ಕೆಲವರಿಗೆ ಆ ಕಾಲು ಗಂಟಿನ ಹಿಂದಿನ ಭಾಗದಲ್ಲಿ ತುಂಬಾ ಹಿಡ್ಕೊಂಡ ರೀತಿ ನೋವಿರ್ತದೆ, ಸೊ ಅದನ್ನು ಕಮ್ಮಿ ಮಾಡ್ತದೆ. ಮತ್ತೆ ನೆಕ್ಸ್ಟ್ ನೀವು ನೊಗ ಎಣ್ಣೆಯನ್ನು ಉಪಯೋಗಿಸ್ಬೋದು ಮಾಲಿಶನ್ನು ಮಾಡ್ಲಿಕ್ಕೆ. ಇದು ಕೂಡ ಉರಿ ಊತ ಮತ್ತೆ ನೋವನ್ನು ಕಮ್ಮಿ ಮಾಡ್ತದೆ. ಸೊ ಈ ಎಣ್ಣೆಗಳನ್ನು ಬಳಸಿ ನಿಮ್ಮ ಕಾಲಿಗೆ ಮಾಲಿಶನ್ನು ಮಾಡ್ಕೊಳ್ಬೋದು. ಸನ್ ಬಾತ್ ಅನ್ನು ಅಳವಡಿಸ್ಕೊಳ್ಬೋದು. ಸೊ ಸನ್ ಬಾತ್ ಅಂತ ಹೇಳಿದ್ರೆ ಸೂರ್ಯನ ಕಿರಣಕ್ಕೆ ನಿಮ್ಮ ಗಂಟುಗಳನ್ನು ಎಕ್ಸ್ಪೋಸ್ ಮಾಡುವಂಥದ್ದು. ಸೊ my ಮೈಗೆ ಎಲ್ಲಾ ಕಡೆ ಎಣ್ಣೆ ಹಚ್ಕೊಂಡು ನೀವು ಒಂದು ಅರ್ಧ ಗಂಟೆ ಬಿಸಿಲಿನಲ್ಲಿ ಕುತ್ಕೊಳ್ಬೇಕು. ಇದರಿಂದಾಗಿ ನಿಮ್ಮ ದೇಹದಲ್ಲಿ ವೈಟಮಿನ್ ಡಿ ಕೊರತೆ ಏನಿರ್ತದೆ ಅದು ಇಂಪ್ರೂವ್ಮೆಂಟ್ ಆಗ್ತದೆ. ಇತ್ತೀಚಿನ ದಿನಗಳಲ್ಲಿ ಹಲವಾರು ಜನರಿಗೆ ಗಂಟು ನೋವು ಮೇನ್ ಆಗಿ ವೈಟಮಿನ್ ಡಿ ಕಮ್ಮಿ ಆಗಿರೋದ್ರಿಂದ ಬರ್ತದೆ. ಸೊ ವಿಟಮಿನ್ ಡಿ ಕಮ್ಮಿ ಆದ್ರೆ ಕ್ಯಾಲ್ಸಿಯಂ ಕೊರತೆ ಕೂಡ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಯಾಕಂದ್ರೆ ಕ್ಯಾಲ್ಸಿಯಂ ದೇಹದಲ್ಲಿ ಹೀರ್ಕೊಳ್ಬೇಕಂತ ಹೇಳಿದ್ರೆ ವಿಟಮಿನ್ ಡಿ ಬೇಕೇ ಬೇಕು. ನಿಮ್ಗೆ ಗಂಟುಗಳಲ್ಲಿ ನೋವು ಬರ್ತಾ ಇದೆ ಅಂತ ಹೇಳಿದ್ರೆ ನೀವು ಒಂದು ಬಕೆಟ್ ನೀರಿಗೆ ಒಂದು ಮೂರು ನಾಲ್ಕು ಚಮಚದಷ್ಟು ಮೆಗ್ನೀಷಿಯಂ ಸಲ್ಫೇಟ್ ಅಥವಾ ಇಪ್ಸಮ್ ಸಾಲ್ಟ್ ಅಂತ ಕರಿತೇವೆ, ಅದನ್ನು ಹಾಕಿ ನಿಮ್ಮ ಗಂಟುಗಳನ್ನು ಅಟ್ಲೀಸ್ಟ್ ಒಂದು ಹತ್ತರಿಂದ ಹದಿನೈದು ನಿಮಿಷ ತನಕ ಅದರಲ್ಲಿ ಮುಳ್ಸಿಡ್ಬೇಕು. ಅಂಡ್ ಇದು ಬಿಸಿ ನೀರಾಗಿರುತ್ತದೆ. ನೀವು ಪ್ಯಾಕ್ ಅನ್ನು ಮಾಡ್ಕೊಳ್ಬಹುದು. ಹೇಗೆ ಅಂತ ಹೇಳಿದ್ರೆ ಬಿಸಿ ನೀರಿಗೆ ಇಪ್ಸಮ್ ಸಾಲ್ಟ್ ಹಾಕ್ಬೇಕು. ಇಪ್ಸಮ್ ಸಾಲ್ಟ್ ಹಾಕಿ ಮತ್ತೆ ಮಸ್ಲಿನ್ ಕ್ಲೋತ್ ಅಂತ ಸಿಗ್ತದೆ, ಅದನ್ನು ಅದರಲ್ಲಿ ಮುಳ್ಸಿ ನಿಮ್ಮ ಎಲ್ಲಿ ಯಾವ ಸಂಧಿಯಲ್ಲಿ ನೋವು ಬರ್ತಾ ಇದೆ ಅಲ್ಲಿ ನೀವು ಹದಿನೈದು ನಿಮಿಷ ಅದನ್ನು ಕಟ್ಟಿಡಬೇಕು. ಈ ನ್ಯಾಚುರೋಪತಿ ಟ್ರೀಟ್ಮೆಂಟ್ಸ್ ಅನ್ನು ನೀವು ನಿಮ್ಮ ಮನೆಯಲ್ಲೇ ಅಳವಡಿಸ್ಕೊಳ್ಬೋದು. ನಿಮ್ಗೆ ಏನೇ ಡೌಟ್ಸ್ ಇದ್ರೆ ಮೇಲೆ ಬರುವಂತಹ ವಾಟ್ಸ್ಆಪ್ ನಂಬರಿಗೆ ಮೆಸೇಜ್ ಮಾಡ್ಬೋದು. ಅಂಡ್ ನಿಮ್ಗೆ ಮಡ್ ಏನಾದ್ರೂ ಬೇಕಿದ್ರೆ ವಾಟ್ಸ್ಆಪ್ ನಂಬರಿಗೆ ಮೆಸೇಜ್ ಅನ್ನು ಮಾಡ್ಬೋದು. ವಯಸ್ಕರ ರಿಲೇಟಿವ್ಸ್ಗೆ, ನಿಮ್ಮ ತಾಯಿ ತಂದೆ ಆಗಿರ್ಬೋದು, ಯಾರಿಗೇ ಸಂಧಿವಾತ ಇದ್ರು ಈ ವಿಡಿಯೋವನ್ನು ಅವರಿಗೆ ಶೇರ್ ಮಾಡಿ. ಅಂಡ್ ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಸ್ಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.